ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಹಾಗೂ ಅದನ್ನು ಅವರ ಬಳಿ ಹೇಳಬೇಕೆಂದುಕೊಂಡಿದ್ದರೆ ನಿಮ್ಮ ಮನಸ್ಸಿನ ಒಳಗೆ ಗೊಂದಲ ಉಂಟಾಗಬಹುದು. ಆತ ಯಾ ಆಕೆ ನಿಮ್ಮ ಪ್ರಪೋಸಲ್ ಒಪ್ಪಿಕೊಳ್ಳುತ್ತಾರೋ ಇಲ್ಲವೋ ಎಂದು ಸಂಶಯ ಉಂಟಾಗಬಹುದು. ಆಗ ಈ ವಿಡಿಯೋದಲ್ಲಿನ ಅಂಶಗಳು ನಿಮ್ಮ ಗಮನಕ್ಕೆ ಬಂದರೆ ಅವರು ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆ, ನಿಮ್ಮಲ್ಲಿ ಆಸಕ್ತಿಯ ಹೊಂದಿದ್ದಾರೆ ಹಾಗೂ ನಿಮ್ಮನ್ನು ಒಪ್ಪಿಕೊಳ್ಳುವರು ಎಂದರ್ಥ. ಪದೇ ಪದೇ ಅವರು ನಿಮ್ಮನ್ನು ನೋಡುತ್ತಿದ್ದರೆ ಆತ ಯಾ ಆಕೆ ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆಂದು ತಿಳಿಯಬಹುದು. ನೀವು ಅವರನ್ನು ನೋಡಿದಾಗ ಅವರು ನಿಮ್ಮನ್ನೇ ನೋಡುತ್ತಾ ಇದ್ದು ಮುಗುಳ್ನಕ್ಕರೆ ಹಾಗೂ ನೀವು ಅವರನ್ನು ನೋಡಿದ ತಕ್ಷಣ ಬೇರೆ ಕಡೆ ದೃಷ್ಟಿ ಹಾಯಿಸಿದರೆ ಅವರು ನಿಮ್ಮ ಕಡೆಗೆ ಆಕರ್ಷಿತರಾಗುತ್ತಿದ್ದಾರೆಂದೇ ಅರ್ಥ. ಕೆಲವು ಹುಡುಗ ಹುಡುಗಿಯರು ವಾಟ್ಸಪ್ ಹಾಗೂ ಮೊಬೈಲ್ನಲ್ಲಿ ತುಂಬ ಮಾತನಾಡುತ್ತಾರೆ. ಮೆಸೇಜ್ ನೋಡಿದ ಕೂಡಲೇ ಮೆಸೇಜ್ಗಾಗಿಯೇ ಕಾಯುತ್ತಿರುವವರ ಹಾಗೆ ಕೂಡಲೇ ರಿಪ್ಲೈ ಕೂಡ ಮಾಡುತ್ತಾರೆ. ಆದರೆ ಎದುರಿಗೆ ಬಂದಾಗ ಇಗ್ನೋರ್ ಮಾಡುತ್ತಾರೆ. ತಮ್ಮ ಆಟಿಟ್ಯೂಡ್ನಿಂದ ಅವರು ಪ್ರೀತಿಸುವವರನ್ನು ಇಗ್ನೋರ್ ಮಾಡಿ ಖುಷಿಪಡುತ್ತಾರೆ. ಅವರ ಮುಖವು ಖುಷಿಯಿಂದ ಹೊಳೆಯುತ್ತದೆ. ಆಕಸ್ಮಿಕವಾಗಿ ನಿಮ್ಮನ್ನು ಎಲ್ಲಿಯಾದರೂ ನೋಡಿದಾಗ ಗಾಬರಿಗೊಳ್ಳಬಹುದು ಅಥವಾ ಅನ್ಕಂಫರ್ಟೇಬಲ್ ಫೀಲ್ ಆಗಬಹುದು. ಈ ಭಾವನೆಯಿಂದ ಹೊರಗಡೆ ಬರಲು ತಾವು ಧರಿಸಿರುವ ಡ್ರೆಸ್ ಅನ್ನು ಸರಿಪಡಿಸಿಕೊಳ್ಳುತ್ತಿರುತ್ತಾರೆ ಅಥವಾ ತಮ್ಮ ತಲೆಗೂದಲನ್ನು ಸರಿಪಡಿಸಿಕೊಳ್ಳುತ್ತಿರುತ್ತಾರೆ. ಅವರು ನಿಮ್ಮ ಬಗ್ಗೆ ನಿಮ್ಮ ಸ್ನೇಹಿತರಲ್ಲಿ ಹಾಗೂ ಇತರರ ಬಳಿ ಕೇಳಲು ಪ್ರಯತ್ನಿಸುತ್ತಾರೆ. ನಿಮ್ಮ ವೃತ್ತಿಯ ಬಗ್ಗೆ, ಕ್ಯಾರಿಯರ್ ಬಗ್ಗೆ ಕೇಳುತ್ತಾರೆ. ನಿಮಗೆ ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡ್ ಇದ್ದಾರಾ ಎಂದು ಪ್ರಶ್ನಿಸಬಹುದು. ನೀವಿರುವ ಜಾಗದ ಬಳಿಯೇ ಇರಲು ಇಷ್ಟಪಡುತ್ತಾರೆ. ನಿಮ್ಮ ಬಳಿ ಮಾತನಾಡದಿದ್ದರೂ ನೀವಿರುವಲ್ಲಿಯೇ ಇರಲು ಇಷ್ಟಪಡುತ್ತಾರೆ. ನೀವು ಇತರ ಹುಡುಗ ಹುಡುಗಿಯರನ್ನು ಹೊಗಳಿದರೆ, ಅವರ ಬಳಿ ನಗುತ್ತಾ ಮಾತನಾಡಿದರೆ ತುಂಬ ಸಿಟ್ಟಿನಿಂದ ಹೊಟ್ಟೆಯುರಿ ಜಲಸಿ ಪಡುತ್ತಾರೆ.